ವಿಶ್ವಸ್ಯೋದಯಮಾತನೋತಿ ತದನುತ್ರಾಣಂ ವಿಧತ್ತೆ ಪುನಃ. ಸೌಖ್ಯಾಪ್ತಿತರಹಾನಿಸಾಧನಮಲಂ ಮುಕ್ತಿಶ್ರುತೀಃ ವ್ಯಂಜಯನ್ ಸ್ವಾಪಂ ಪ್ರಾಪಯತಿ ಶ್ರಮಾಪರತಯೇ ಕಲ್ಪಾವಸಾನೆ ಚ ಯಃ ತಂ ದೇವಂ ಪಿತರಂ ಪತಿಂ ಗುರುತಮಂ ವಂದೇ ರಮಾವಲ್ಲಭ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವ ನಿಮಗಾಃ. ನಮಃ ಸ್ವಾಮಿನ್ನ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಃ ತುಭ್ಯಂ ಭೀಮಪ್ರಬಲತಮ ಕೃಷ್ಣೇಷ್ಟ ಭಗವನ್. ನಮಃ ಶ್ರೀಮನ್ಮಧ್ವಪ್ರದೀಶ ಸದೃಶಂ ನೋ ಜಯ ಜಯ. ಫಣಿಗಣವರಭೂಷಃ ಪಾರ್ವತೀ ಶ್ಲಾಘ್ಯವೇಷಃ ಖಲಜನಕೃತರೋಷಃ ಖಂಡಿತಾತ್ಮೀಯದೋಷಃ ಸದರುಣಗಿರಿವಾಸಃ ಶಕ್ರಸೂರ್ಯಾದ್ಯಧೀಶಃ ಪರಿಹೃತಭವಪಾಶಃ ಪಾತು ಮಾಂ ಪಾರ್ವತೀಶಃ. ದುರ್ವಾದಿವ್ರಾತಮಾದ್ಯತ್ಕರಿವರದಮನೋದ್ದಾಮ ಪಂಚಾಸ್ಯ ಲೀಲಾಂ ಆತನ್ವನ್ಮೋದತೀರ್ಥಾಗಮಗಹನಪಯೋರಾಶಿ ಮಂಥಾಚಲಶ್ರೀಃ ವಿಖ್ಯಾತಃ ಕಂಠಪಲ್ಲಿ ಸ್ಥಳವರವಸತಿಃ ಶ್ರೀರಘೂತ್ತಂಸನಾಮ ದದ್ಯಾತ್ ವಾಗರ್ಥಬೋಧಂ ಮಮ ಪರಮಗುರುಃ ಗ್ರಂಥಮೇನಂ ವಿಧಾತುಂ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಂ ಅಜಂ ವಿಭುಂ ಆದ್ಯಂ ಈಶಂ ವಂದೇ ಭವಘ್ನಂ ಅಮರಾಸುರ ಸಿದ್ಧವರ್ಣ್ಯಂ. ಮಹಾಮಹಿಮರಾಗಿರುವ ಅಗಸ್ತ್ಯ ಋಷಿಗಳು ಅವರು ತಪಸ್ಸಿನ ಸಾಕಾರ ಮೂರ್ತಿಗಳು. ತಾವೇ ಸೃಷ್ಟಿ ಮಾಡಿರುವಂತಹ ಹಾಗೂ ವಿದರ್ಭರಾಜನಿಂದ ಪರಿಪಾಲಿತಳಾಗಿರುವ ಲೋಪಾಮುದ್ರೆಯನ್ನು ವಿವಾಹ ಮಾಡಿಕೊಂಡು, ಲಗ್ನ ಮಾಡಿಕೊಂಡು ಅವರು ಕಠಿಣವಾದ ತಪಸ್ಸನ್ನು ಹರಿದ್ವಾರದಲ್ಲಿ ಆಚರಣೆ ಮಾಡಿದ್ದಾರೆ.
ಆಗ ಲೋಪಾಮುದ್ರೆ ಹಾಗೂ ಅಗಸ್ತ್ಯರು ಈ ದಂಪತಿಗಳು ಅನ್ಯೋನ್ಯ ದಂಪತಿಗಳು, ಅಸದೃಶ ದಂಪತಿಗಳು. ನಾನು ನಿನ್ನೆ ಹೇಳಿದ ಹಾಗೆ ಅವರು ಪ್ರೀತಿಯಿಂದ ಪ್ರೀತಿಸಿದವರು ಈ ಅಗಸ್ತ್ಯ ಋಷಿ ದಂಪತಿಗಳು. ಆಗ ಅವರು ಶೃಂಗಾರದಲ್ಲಿ ಲೋಪಾಮುದ್ರೆಯ ಜೊತೆಗೆ ತೊಡಗಬೇಕು ಅಂತ ಹೇಳಿದಾಗ ಲೋಪಾಮುದ್ರ ಅವಳು ಅಮೂಲ್ಯವಾಗಿರುವ ಅನರ್ಘ್ಯವಾಗಿರುವ ಆಭರಣಗಳು ಮತ್ತು ಸುಂದರವಾದ ವಸನಗಳು, ಸೀರೆಗಳು ಇವೆಲ್ಲ ತನಗೆ ಬೇಕು ಅಂತ ಅಪೇಕ್ಷೆ ಪಟ್ಟಾಗ ಆಗ ಅದಕ್ಕೆಲ್ಲ ಏನು ಬೇಕಾಗ್ತದೆ? ಅದೆಲ್ಲ ಸಂಪಾದನೆ ಮಾಡಬೇಕು ಅಂದರೆ ಧನ ಬೇಕು. ಧನವಿಲ್ಲದೆ ಪ್ರಾಯ ನಮ್ಮ ಕಾರ್ಯಸಿದ್ಧಿ ಆಗೋದಿಲ್ಲ. ಅದಕ್ಕೆ ಹರಿದಾಸರು ಒಂದು ಕಡೆ ಹೇಳುವ ಹಾಗೆ ಹಣವೇ ನಿನ್ನ ಗುಣವೇನು ಬಣ್ಣಿಸಲಿ ಅಂತ ಹೇಳಿದ. ಅಂದರೆ ಹಣದ ಕಾಂಚಾಣದ ಒಂದು ಶಕ್ತಿ ಅದು ಈಗಿನ ಜಗತ್ತಿನಲ್ಲಿ ಪ್ರಸ್ತುತ ಅನಾವರಣ ಆಗ್ತಾನೆ ಇರ್ತದೆ. ಕಾಂಚಾಣಕ್ಕೆ, ಧನಕ್ಕೆ ಮಿಗಿಲಾದ ಒಂದು ಪದಾರ್ಥವೇ ಇಲ್ಲ ಅನ್ನುವ ಹಾಗೆ ಈ ಜಗತ್ತಿನಲ್ಲಿ ಸ್ಥಿತಿ ಬಂದು ತಲುಪಿದೆ. ಭಾಗವತ ಎಲ್ಲ ಹೇಳುವಂತೆ ಮರ್ಯಾದೆ, ಮಾನ, ಗೌರವ ಅದೆಲ್ಲ ಪ್ರಾಯ ಕಲಿಯುಗದಲ್ಲಿ ಯಾರಿಗಿರ್ತದೆ ಅಂದರೆ ವಿತ್ತಮೇವ ಕಲೌನೃಣಾಂ, ಯಾರ ಬಳಿ ತುಂಬ ಹಣ ಇರುತ್ತದೆ, ಸಾಕಷ್ಟು ರೊಕ್ಕ ಇರುತ್ತದೆ, ಅವರಿಗೆ ಹೆಚ್ಚು ಗೌರವ ಸಲ್ತದೆ. ಗೌರವ ಸನ್ಮಾನಗಳು ಹೆಚ್ಚು ಹೆಚ್ಚು ಆಗಲಿಕ್ಕೆ ಈಗಿನ ಕಾಲದಲ್ಲಿ ಯಾವುದು ಕಾರಣ ಆಗಿಬಿಟ್ಟಿದೆ? ಧನವೇ ಕಾರಣ. ಆದರೆ ನಾವು ಒಂದು ವಿಷಯ ತಿಳ್ಕೊಳ್ಬೇಕು, ಧನ ಬೇಕು, ಅದು ಧನಕ್ಕಾಗಿ ಬದುಕಬಾರದು. ಆದರೆ ಧರ್ಮ ಕಾರ್ಯಗಳು ಕೂಡ ನಡೆಯಬೇಕು ಅಂತಂದರೆ ಅದಕ್ಕೇನು ಬೇಕಾಗ್ತದೆ? ಅರ್ಥ, ಧನ ಬೇಕಾಗ್ತದೆ. ಅದಕ್ಕೆ ಚತುರ್ವಿಧ ಪುರುಷಾರ್ಥಗಳಲ್ಲಿ ಧರ್ಮ, ಧರ್ಮದ ನಂತರ ಯಾವುದು ಬರ್ತದೆ? ಅರ್ಥ ಅಂತ ಬರ್ತದೆ. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ.
ಧರ್ಮ ಕಾರ್ಯಗಳು ಅಂದರೆ ಉತ್ಸವಗಳು ಮತ್ತು ಪಾಠ ಪ್ರವಚನಗಳು ಹಾಗೂ ಏನು ಜಲಾಶಯಾದಿ ಇವುಗಳನ್ನು ನಿರ್ಮಾಣ ಮಾಡಲಿಕ್ಕೆ, ತೀರ್ಥಯಾತ್ರೆ, ಇವುಗಳಿಗೆಲ್ಲ ಏನು ಬೇಕು? ಧನ ಬೇಕು. ಈಗ ಮೊನ್ನೆ ಪ್ರಯಾಗರಾಜ್ ಕುಂಭಮೇಳ ಸ್ನಾನ ಒಂದು ಅವಕಾಶ ಸಿಕ್ಕಿತು. ಹುಬ್ಬಳ್ಳಿಯಿಂದ ಅಲ್ಲಿಯವರೆಗೆ ಹೋಗಬೇಕು ಅಂತಂದರೆ ಧನ ಇಲ್ಲದೆ ಹೋಗೋದು ಅಂತಂದರೆ ಅದು ಮೇಳ ಮುಗಿದು ಹೋಗುತ್ತೆ, ಕುಂಭಮೇಳವೇ ಸಮಾಪ್ತಿಗೊಳ್ಳುತ್ತೆ. ಅದಕ್ಕೆ ನಾವು ಸ್ಪೀಡಾಗಿ ಹೋಗಬೇಕು, ಅಲ್ಲಿ ವೇಗವಾಗಿ ಹೋಗಿ ತಲುಪಬೇಕು ಅಂತಂದರೆ ಅದಕ್ಕೆ ಏನು ವಾಹನ ಬೇಕು, ಒಳ್ಳೆಯ ಜರ್ನಿ ಆಗಬೇಕು, ಉತ್ತಮವಾದ ಜರ್ನಿ ಆಗಬೇಕು, ಪ್ರಯಾಣ ಆಗಬೇಕು ಅಂದರೆ ಫ್ಲೈಟ್ ಆಗಬೇಕು, ಟ್ರೈನ್ ಆಗಬೇಕು ಅಂತಂದರೆ ಮತ್ತೇನು ಬೇಕಾಗ್ತದೆ? ಅದಕ್ಕೆ ದುಡ್ಡು ಬೇಕಾಗ್ತದೆ. ಆದ್ದರಿಂದ ಒಂದು ಧರ್ಮ ಕಾರ್ಯಗಳು ಕೂಡ ನಡೆಯಬೇಕು ಅಂತಂದರೆ ಅದಕ್ಕೆ ಹಿನ್ನೆಲೆಯಲ್ಲಿ ಧನ ಬೇಕೇ ಬೇಕು. ನಿಮಗೆ ಇನ್ನೊಂದು ಹೇಳೋದಾದರೆ, ಪಾಂಡವರು ಏನೋ ಒಂದು ರಾಜಸೂಯ ಯಾಗವನ್ನು ಮಾಡ್ತಾರೆ. ಆ ರಾಜಸೂಯ ಯಾಗವನ್ನು ಮಾಡಲಿಕ್ಕೆ ಅವರು ಮೊದಲು ಸಂಗ್ರಹವನ್ನು ಮಾಡಿದ್ದೇನು ಅಂದರೆ ಕಪ್ಪ ಕಾಣಿಕೆ. ಕರ ಸಂಗ್ರಹವನ್ನು ಮಾಡಿ, ಕಾಣಿಕೆಯನ್ನು ಸಂಗ್ರಹ ಮಾಡಿ, ಅದಕ್ಕೆ ಅಶ್ವಮೇಧ, ಆ ಯಜ್ಞಾಶ್ವವನ್ನು ಬಿಟ್ಟುಕೊಟ್ಟು ಕಪ್ಪ ಕಾಣಿಕೆಯನ್ನು ಸಂಗ್ರಹಿಸಿ ನಂತರ ಕೃಷ್ಣದೇವರ ಉಪಸ್ಥಿತಿಯಲ್ಲಿ ವೇದವ್ಯಾಸದೇವರ ಸನ್ನಿಧಾನದಲ್ಲಿ ಏನು ಮಾಡಿದ್ದಾರೆ ಅವರು? ರಾಜಸೂಯ ಯಾಗವನ್ನು, ಅಶ್ವಮೇಧ ಯಾಗವನ್ನು ಮಾಡಿದ್ದಾರೆ. ಅವರಿಗೆ, ಪಾಂಡವರಿಗೆ ಇನ್ನಷ್ಟು ಧನ ಬೇಕಾಗಿತ್ತು. ಅವರು ಸಂಪಾದನೆ ಮಾಡಿದ ಧನ ಸಾಕಾಗಿರಲಿಲ್ಲ. ಹಾಗಾಗಿ ಆ ರಾಜಸೂಯ ಯಾಗಕ್ಕೆಲ್ಲ ಸಾಕಷ್ಟು ಧನ ಬೇಕಾಗಿತ್ತು. ಅದಕ್ಕೆ ವೇದವ್ಯಾಸ ದೇವರು ತಿಳಿಸಿದಂತೆ ಮರುತ್ತ ರಾಜ ಏನೋ ಒಂದು ಸಂಗ್ರಹ ಮಾಡಿಟ್ಟಿದ್ದ ವಿಪುಲವಾದ ಧನವನ್ನು, ಆ ಧನವನ್ನು ಕೂಡ ತಮ್ಮ ಅಕೌಂಟಿಗೆ ಹಾಕಿಕೊಂಡು ಪಾಂಡವರೇನು ಮಾಡಿದ್ದಾರೆ? ರಾಜಸೂಯ ಯಾಗವನ್ನು ಮಾಡಿದ್ದಾರೆ ಅಂತ ಮಧ್ವಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದರು. ಅದನ್ನೆಲ್ಲ ನಾವು ಗಮನಿಸಿದರೆ ಧರ್ಮ ಕಾರ್ಯಗಳಿಗೂ, ಧಾರ್ಮಿಕ ಕಾರ್ಯಗಳಿಗೂ, ಉತ್ಸವಗಳಿಗೂ ಮುಖ್ಯವಾಗಿ ಏನು ಬೇಕೇ ಬೇಕಾಗ್ತದೆ? ರೊಕ್ಕ, ಧನ ಬೇಕಾಗ್ತದೆ. ಅದರಿಂದ ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಹಾಗಾಗಿ ಧನವನ್ನು ನಾವು ದುರುಪಯೋಗ ಮಾಡಿಕೊಳ್ಳಬಾರದು. ಏನು ಮಾಡಿಕೊಳ್ಬೇಕು? ಸದುಪಯೋಗ ಮಾಡಿಕೊಳ್ಬೇಕು. ಅಂದರೆ ಅದನ್ನು ಸಾರ್ಥಕ ಮಾಡಿಕೊಳ್ಬೇಕು. ಅರ್ಥ ಏನಾಗಬೇಕು? ಸಾರ್ಥಕ ಆಗಬೇಕು. ಅರ್ಥ ಸಾರ್ಥಕ ಆಗಬೇಕು ಅಂತಂದರೆ ಅದು ಧರ್ಮ ಕಾರ್ಯಗಳಲ್ಲಿ ವಿನಿಯೋಗ ಆಗಬೇಕು. ಅದರಿಂದ ಅಗಸ್ತ್ಯರ ವಿಷಯದಲ್ಲಿಯೂ ಕೂಡ ಹಾಗೆ ಆಗ್ತದೆ. ಈಗ ಒಂದು ಕಾಮನ್ ಆಗಿ ಒಂದು ಸಂಸಾರ ನಡೆಯಬೇಕು ಅಂತಂದರೆ ಮಿನಿಮಮ್ ಒಂದು ತಿಂಗಳಿಗೆ ಮಾಸಿಕವಾಗಿ ವೇತನ ಬೇಕೇ ಬೇಕು. ಹುಬ್ಬಳ್ಳಿ ಧಾರವಾಡ ನಗರದಂತಹ ಮಹಾನಗರಗಳಲ್ಲಿ ಒಂದು 25,000 ಆದರೂ ಅವಶ್ಯವಾಗಿ ಬೇಕೇ ಬೇಕು. ಅಷ್ಟು ನಾವು ಸಂಪಾದನೆಯನ್ನು ಮಾಡಲೇಬೇಕು. ಒಂದು ಸಾಧಾರಣ ಜೀವನ ನಡೆಸಲಿಕ್ಕೂ ಕೂಡ ಇಷ್ಟು ಅರ್ಥದ ಅವಶ್ಯಕತೆ ಇದೆ. ಅದರಿಂದ ಅಗಸ್ತ್ಯರು ಪತ್ನಿ ಅಂದರೆ ಅವರ ಧರ್ಮಪತ್ನಿ ಲೋಪಾಮುದ್ರ ಅವಳೇನು ಹೇಳಿದಾಳೆ, ಏನು ಈಗ ಅಗಸ್ತ್ಯರ ಮುಂದೆ ಒಂದು ಪ್ರಶ್ನೆ ಬಂದಿದೆ. ಏನು? ಅವರ ತಪಸ್ಸಿನ ಫಲ ಪುಣ್ಯಹಾನಿ ಆಗಬಾರ್ದು, ಧರ್ಮಹಾನಿ ಆಗಬಾರ್ದು, ಆದರೆ ಧನ ಸಂಪಾದನೆ ಮಾಡಬೇಕು, ಮಾಡಿ ಅವಳ ಆಶೆಗಳನ್ನು ಪೂರ್ಣ ಮಾಡಬೇಕು. ಇದು ಅವಳ ಆಶಯ. ಅದಕ್ಕೆ ಅಗಸ್ತ್ಯರು ಲೋಪಾಮುದ್ರಾಗೆ ಅವಳಿಗೆ ಇಲ್ಲೇ ಹರಿದ್ವಾರದಲ್ಲೇ ನೀನು ಇರಬೇಕು ಅಂತ, ನಾನು ಬರುವವರೆಗೂ ಇಲ್ಲೇ ವ್ರತದಲ್ಲಿ ಆಸಕ್ತಳಾಗು, ಹರಿಧ್ಯಾನ ತತ್ಪರಳಾಗುವಂತ ಅವಳಿಗೆ ಹೇಳಿಬಿಟ್ಟು ಅಗಸ್ತ್ಯರು ಏನು ಮಾಡ್ತಾರೆ ಅಂದರೆ, ಅವರು ಒಬ್ಬ ರಾಜ, ಶ್ರುತರ್ವ ಅಂತ ಒಬ್ಬ ರಾಜ ಇರ್ತಾನೆ, ಅಲ್ಲಿಗೆ ಬರ್ತಾರೆ.